ಜನ ನಿಮ್ಗೆ ಆಯ್ಕೆ ಮಾಡಿ ಕಳಿಸಿದ ಇದಕ್ಕೆನಾ? ಬೆಳಗ್ಗೆದ್ರೇನೆ ಮೀಡಿಯಾದಲ್ಲಿ ಏಯ್ ಶಿವಕುಮಾರ್, ಏ ಕುಮಾರಸ್ವಾಮಿ, ಏನ್ರಿದು? ಸಣ್ಣ ಹುಡುಗರು ಸಾಲ ಕಚ್ಚಾಡ್ದಂಗೆ ಮಾತಾಡ್ತಿರಲ್ರಿ. ಯಾವ ಸ್ಟೇಜಲ್ಲಿ ಇದ್ದೀರಿ ಅದನ್ನು ಅರ್ಥಕೊಂಡು ಮಾತನಾಡಿದರೆ ಈ ರಾಜ್ಯಕ್ಕೆ ಒಳ್ಳೆ ಹೆಸರು ಬರ್ತದೆ ರೀ. ಯಾಕಂದ್ರೆ ಯಾರ್ಯಾರ ಪಾಪದ ಕೂಡ ತುಂಬದಾಗ ಏನೇನು ಬರ್ಬೇಕು ಅದು ಬಂದ. ನಾನು ಒಂದೇ ಮಾತು ಹೇಳಿದ್ದೀನಿ, ಕೈ ಜೋಡಿಸಿ ಮನವಿ ಮಾಡೋದೇನೆಂದ್ರೆ ಈ ರಾಜ್ಯದ ಘನತೆಯನ್ನು ಉಳಿಸಿಕೊಂಡು ಹೋಗಿ. ನಮಸ್ಕಾರ ಕರ್ನಾಟಕ. ಇವತ್ತಿನ ಈ ಒಂದು ಸಂಚಿಕೆಗೆ ಬರೋಕ್ಕಿಂತಲೂ ಮುಂಚಿತವಾಗಿ ಇಂಥ ಒಂದು ಸುದ್ದಿಯನ್ನು ಮಾಡೋದಕ್ಕೆ ವಿಷಾದಿಸುತ್ತೇನೆ. ಏನಪ್ಪ ವಿಷಾದದೊಂದಿಗೆ ಸುದ್ದಿ ಬರ್ತಾ ಇದೆಯಲ್ಲ ಅಂತಕ್ಕಂಥ ವಿಚಾರ ನಿಮ್ಮಲ್ಲಿ ಬಂದೇ ಬರ್ತದೆ. ಯಾಕಂತ ಕೇಳಿದ್ರೆ ವಿಷಾದನೆ ಮೊದಲು ಬರಬಾರ್ದು. ಯಾಕಂದರೆ ನಮ್ಮ ರಾಜ್ಯಕ್ಕೆ ಅಂಥ ಪರಿಸ್ಥಿತಿ ಬಂದು ಒದಗಿದೆ. ಏನಪ್ಪ ಇದು, ಏನು ಬಂದು ಒದಗಿದೆ? ಕದನದಲ್ಲಿ ಮುಳುಗುತ್ತಿರುವ ಕರ್ನಾಟಕ, ಚಚೆ ಹಾಗಿಲ್ಲ, ಮುಳುಗೇ ಹೋಗಿದೆ. ಕರ್ನಾಟಕ ರಾಜ್ಯ ಭಾರತ ದೇಶದಲ್ಲಿ ಸಾಧು ಸಂತರಿಂದ, ಒಳ್ಳೆಯ ಜನರಿಂದ, ಒಳ್ಳೆಯ ಸಂಸ್ಕೃತಿ ಇರ್ತಕ್ಕಂಥ ರಾಜ್ಯ ಅಂತ ಖ್ಯಾತಿ ಪಡೆದಿರ್ತಕ್ಕಂಥ ರಾಜ್ಯ ಕರ್ನಾಟಕ. ಈ ರಾಜ್ಯದಲ್ಲಿ ಏನಾಗ್ತಾ ಇದೆ? ಆಳುತ್ತಿರುವವರು, ಕೇಳುತ್ತಿರುವವರು ಇವರೆಲ್ಲರೂ ಕೂಡಿಕೊಂಡು ನೀ ಹಗರಣ ಮಾಡಿದ್ಯಾ, ನಾ ಹಗರಣ, ನಾ ಏನು ಕಮ್ಮಿ ಹಗರಣ, ನೀ ಏನು ಕಮ್ಮಿ, ಏನು ಅರ್ಥ ಅದ ರೀ? ಜನ ನಿಮ್ಗೆ ಆಯ್ಕೆ ಮಾಡಿ ಕಳಿಸಿದ್ದು ಇದಕ್ಕೆನಾ? ಕಾನೂನು ವ್ಯವಸ್ಥೆ ಇಲ್ವಾ ಇಲ್ಲಿ? ಸಿದ್ದರಾಮಯ್ಯನವರ ಮೇಲೆ ಮೂಡ ಹಗರಣ ಮಾಡುತ್ತಿರುವುದು ಸರಿ, ಮಾಡಿ. ಮಾಡಬೇಕಾದ್ರೆ ಅಗತ್ಯ ದಾಖಲಾತಿಗಳನ್ನು ಕೊಟ್ಟು ಮಾಡಬೇಕು, ಕೊಡಬೇಕಲ್ವ? ಈಗ ಇನ್ನೊಬ್ಬ ಯಾರು BS Yediyurappa ಮಾಜಿ ಮುಖ್ಯಮಂತ್ರಿಗಳ ವಿರುದ್ಧ ಮಾಡ್ತೀರಿ, ದಾಖಲೆಗಳನ್ನು ಕೊಟ್ಟು ಮಾಡಬೇಕು. ಕುಮಾರಸ್ವಾಮಿಗಳ ವಿರುದ್ಧ ಮಾಡ್ತೀರಿ, ದಾಖಲೆಗಳನ್ನು ಕೊಟ್ಟು ಮಾಡಬೇಕು. DK Shivakumar ಅವರ ವಿರುದ್ಧ ಮಾಡ್ತೀರಿ, ದಾಖಲೆಗಳನ್ನು ಕೊಟ್ಟು ಮಾಡಬೇಕು. ಈ ಎಲ್ಲರೂ ಸೇರಿಕೊಂಡು ಕರ್ನಾಟಕ ಜನತೆಗೆ ಹುಚ್ಚು ಮಾಡ್ತಕ್ಕಂಥ ಯೋಜನೆ ಏನಾದರೂ ಮಾಡಿದ್ದೀರಾ? ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಪ್ಪು ಮಾಡಿದರೆ ಅದಕ್ಕೆ ಡಾಕ್ಯುಮೆಂಟ್ ಕೊಟ್ಟು ತನಿಖೆ ಮಾಡಲಿ. ಕುಮಾರಸ್ವಾಮಿ ಅವರು ಮಾಜಿ ಮುಖ್ಯಮಂತ್ರಿಗಳು, ಕೇಂದ್ರ ಸಚಿವರು ತಪ್ಪು ಮಾಡಿದರೆ ಅದಕ್ಕೆ ತನಿಖೆ ಮಾಡಿಸ್ಲಿ. DK Shivakumar ಅವರು ತಪ್ಪು ಮಾಡಿದರೆ ತನಿಖೆ ಮಾಡಿಸ್ಲಿ. ಯಡಿಯೂರಪ್ಪನವರು ತಪ್ಪು ಮಾಡಿದರೆ ತನಿಖೆ ಮಾಡಿಸ್ಲಿ. ಇದೆಲ್ಲ ಬಿಟ್ಟು ಜನಾಂದೋಲನ ಸಮಾವೇಶ, ಮೈಸೂರು ಕಡೆ ಯಾತ್ರೆ ಅಲ್ಲ ರೀ. ಜನಗಳು ತಮ್ಮ ಅತ್ಯಮೂಲ್ಯವಾದ ಮತವನ್ನು ಕೊಟ್ಟು ತಮಗೆ ಆಯ್ಕೆ ಮಾಡಿರೋದು ಕಾರಣ ಏನು ಕಾರಣ? ನಮ್ಮ ಸೇವೆ ಒಳ್ಳೆಯ ರೀತಿಯಿಂದ ಮಾಡ್ತಾರೆ, ನಮ್ಮ ರಾಜ್ಯವನ್ನು ಅಭಿವೃದ್ಧಿಪಡಿಸ್ತಾರೆ, ನಮಗೆಲ್ಲ ವ್ಯವಸ್ಥಿತವಾಗಿ ಜೀವನ ಸಾಗಿಸುವಂತೆ ಮಾಡ್ತಾರೆ ಅಂತಕ್ಕಂಥ ಒಂದು ಒಳ್ಳೆಯ ಉದ್ದೇಶ ಇಟ್ಟು ನಿಮ್ಮನ್ನು ಓಟ್ ಹಾಕಿ ಜನ ಗೆಲ್ಲಿಸಿದ್ದಾರೆ. ನೀವೇನು ಮಾಡ್ತಾ ಇದ್ದೀರಿ? ಬೆಳಗ್ಗೆದ್ರೇನೆ ಮೀಡಿಯಾದಲ್ಲಿ ಏಯ್ ಶಿವಕುಮಾರ್, ಏನ್ರಿದು? ಅವರು ಈ ರಾಜ್ಯದ ಉಪಮುಖ್ಯಮಂತ್ರಿಗಳು, ಅವರಿಗೆ ಆಗಿರ್ತಕ್ಕಂಥ ಘನತೆ ಗೌರವ ಇದೆ. ಏ ಕುಮಾರಸ್ವಾಮಿ, ಏನ್ರಿದು?
ಸಣ್ಣ ಹುಡುಗರು ಸಾಲ ಕಚ್ಚಾಡ್ದಂಗೆ ಮಾತಾಡ್ತಿರಲ್ರಿ. ಪ್ರತಿಯೊಬ್ಬರು ನೀವು ಗೌರವಾನ್ವಿತರು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇರಲಿ, ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಇರಲಿ, ಈ ಎಲ್ಲ ಮಾಜಿ ಮಂತ್ರಿಗಳು, ಮುಖ್ಯಮಂತ್ರಿಗಳು ನೀವು ಗೌರವಾನ್ವಿತರು. ಯಾವ ಸ್ಟೇಜಲ್ಲಿ ಇದ್ದೀರಿ ಅದನ್ನು ಅರ್ಥಕೊಂಡು ಮಾತನಾಡಿದರೆ ಈ ರಾಜ್ಯಕ್ಕೆ ಒಳ್ಳೆಯ ಹೆಸರು ಬರ್ತದೆ ರೀ. ಈ ದೇಶ ಅಲ್ಲ, ವಿದೇಶದಲ್ಲಿ ನೋಡ್ತಾ ಇದ್ದಾರೆ. ನಿಮ್ಮ ಕಚ್ಚಾಟ ಆಗಬಾರದು. ಈ ರಾಜ್ಯದ ಘನತೆ ಗೌರವ ಪೂರಾ ಹಾಳಾಗಿ ಹೋಗ್ತಾ ಇದೆ, ಅದು ನಿಮ್ಮಿಂದಲೇ ಅಂತಕ್ಕಂಥ ವಿಚಾರ ಬರಬಾರದು. ದಯವಿಟ್ಟು ತಾವು ಉನ್ನತ ಸ್ಥಾನದಲ್ಲಿದ್ದೀರಿ, ಯಾರ್ಯಾರು ಏನೇನು ಮಾಡಿದ್ದೀರಿ, ಯಾಕಂದ್ರೆ ಯಾರ್ಯಾರು ಪಾಪದ ಕೊಡ ತುಂಬದಾಗ ಏನೇನು ಬರ್ಬೇಕು ಅದು ಬಂದ. ನಾನು ಒಂದೇ ಮಾತು ಹೇಳಿದ್ದೀನಿ, ನೀವು ಜನರಿಂದ ತಪ್ಪಿಸ್ಕೊಳ್ಬೋದು, ಅಧಿಕಾರಿಗಳಿಂದ ತಪ್ಪಿಸ್ಕೊಳ್ಬೋದು, ಯಾರಿಂದಲೂ ತಪ್ಪಿಸಿಕೊಂಡರೂ ಆ ದೇವರಿಂದ ತಪ್ಪಿಸಿಕೊಳ್ಳಲಿಕ್ಕೆ ಸಾಧ್ಯನೇ ಇಲ್ಲ ಅಂತಕ್ಕಂಥ ಮಾತನ್ನ ನಾನು 10 ಸಾರಿ ಹೇಳಿದ್ದೀನಿ. ಆದ್ದರಿಂದ ದಯವಿಟ್ಟು ಎಲ್ಲರಿಗೂ ಕೂಡ, ಮುಖ್ಯಮಂತ್ರಿಗಳಿಗೂ, ಉಪಮುಖ್ಯಮಂತ್ರಿಗಳಿಗೂ, ಕೇಂದ್ರ ಮಂತ್ರಿಗಳಿಗೂ, ಮಾಜಿ ಮುಖ್ಯಮಂತ್ರಿಗಳಿಗೂ, ಮಂತ್ರಿಗಳಿಗೂ, ಎಲ್ಲರಿಗೂ ಕೈ ಜೋಡಿಸಿ ಮನವಿ ಮಾಡೋದೇನೆಂದರೆ, ಈ ರಾಜ್ಯದ ಘನತೆಯನ್ನು ಉಳಿಸಿಕೊಂಡು ಹೋಗಿ. ದಯವಿಟ್ಟು ಬೀದಿಗೆ ಬರಬೇಡಿ. ಕಾನೂನಲ್ಲಿ ಅವಕಾಶ ಇದೆ. ಈಗ ಆಲ್ರೆಡಿ ಏನಿದೆ, ಮೂಡ ಹಗರಣ ಸಿದ್ದರಾಮಯ್ಯನವರು ಮೇಲ್ಗಡೆ ಬಂದಿದೆ. ಅದಕ್ಕೆ ಈಗಾಗಲೇ ಜುಲೈನಲ್ಲಿ ಒಂದು ಆಯೋಗ ನೇಮಕ ಆಗಿದೆ. ನಿವೃತ್ತ ನ್ಯಾಯಾಧೀಶರಾದ PN Desai ಅವರ ಒಬ್ಬರ ಒಂದು ಆಯೋಗ ರಚನೆ ಮಾಡಾಗಿದೆ. ತನಿಖೆ ಆಗಲಿ. ತನಿಖೆ ಆದ ನಂತರ ಏನಾದರೂ ತನಿಖೆ ಸರಿ ಇಲ್ಲ ಅಂದರೆ ಹೋರಾಟ ಮಾಡಿ. ತನಿಖೆಗೆ ಆಯೋಗ ಮಾಡಿದರೂ ಕೂಡ ನೀವು ಪಾದಯಾತ್ರೆ ಹೋಗೋದು ಎಷ್ಟು ಸರಿ, ನೀವೇ ವಿಚಾರ ಮಾಡಬೇಕು. ಒಬ್ಬರಿಗೊಬ್ಬರು ಮಾತಾಡೋ ರೀತಿ ಇದು ಇಲ್ಲೇ ಅಲ್ಲ, ವಿಧಾನ ಸಭೆಯೊಳಗೂ ಕೂಡ, ಅಧಿವೇಶನದಲ್ಲಿಯೂ ಕೂಡ ತಾವು ಎಂಥವ್ರಿ, ಎಂಥವು ಗೌರವಾನ್ವಿತರು, ತಮ್ಮ ಸ್ಥಾನ ಏನು? ಸಂವಿಧಾನದ ಕಾನೂನು ಅಡಿಯಲ್ಲಿ ತಾವು ಚುನಾಯಿತರಾಗಿ ಹೋಗಿದ್ದವರು ಆ ವಿಧಾನಸಭೆಯ ಮನೆಯಲ್ಲಿ ಅಡ್ಡ ತಿಡ್ಡ ಮಾತಾಡ್ಬಿಡ್ತೀರಿ, ಒಬ್ರಿಗೂ ಒಬ್ಬರು ಗೌರವ ಕೊಡ್ತಂಕ ಮಾತಾಡ್ತೀರಿ. ಅದಕ್ಕೆ ದಯವಿಟ್ಟು ಎಲ್ಲರಿಗೆ ಮನವಿ ಮಾಡೋದೇನು, ನನ್ನ ಕಳಕಳಿಯ ವಿನಂತಿ ಏನು, ತಮಗೆ ಈ ಜನ, ಕರ್ನಾಟಕದ ಜನ ಆಯ್ಕೆ ಮಾಡಿ ಕಳಿಸಿದ್ದಾರೆ. ನಿಮ್ಮ ಗೌರವ ಉಳಿಸ್ಕೊಂಡು, ಆಯ್ಕೆ ಮಾಡಿರ್ತಕ್ಕಂಥ ಜನತೆಯ ಗೌರವವನ್ನು ಉಳಿಸಿ, ಈ ರಾಜ್ಯದ ಗೌರವವನ್ನು ಉಳಿಸಿ, ಈ ರಾಜ್ಯಕ್ಕೆ ಕೆಟ್ಟ ಹೆಸರು ತರಲಾರ್ದಂಥ ಕೆಲಸ ಮಾಡ್ರಿ. ಏನೇನು ಯಾರ್ಯಾರು ತಪ್ಪು ಮಾಡಿದ್ರಿ ಅನ್ನೋರು ಇದ್ದೀರಿ, ಕಾನೂನು ಅಡಿಯಲ್ಲಿ ಕ್ರಮ ಕೈಗೊಳ್ಳಲಿಕ್ಕೆ, ತನಿಖೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ಈ ರಾಜ್ಯದ ಘನತೆಯನ್ನು ಉಳಿಸ್ಕೊಳ್ತೀರಿ ಅಂತಕ್ಕಂಥ ಮಾತನ್ನು ಹೇಳ್ತಾ.